ಎಲ್ಲ ಕಡೆ.
ರಾಯಚೂರು ನಗರದ 220 ಕೆವಿ ವಿದ್ಯುತ್ ಸ್ಟೇಷನ್ನಲ್ಲಿ ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ಹೊತ್ತಿಕೊಂಡ ಘಟನೆ ಶುಕ್ರವಾರ ರಾತ್ರಿ ಜರುಗಿದೆ. ಹೌದು, ಮೊದಲಿಗೆ ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ಹೊತ್ತಿಕೊಂಡಿದ್ದು, ತದನಂತರ ಮೂರು ಟ್ರಾನ್ಸ್ಫಾರ್ಮರ್ಗಳು ಬ್ಲಾಸ್ಟ್ ಆದ ಕಾರಣವಾಗಿ ಬೆಂಕಿ ಹತ್ತಿಕೊಂಡಿದೆ. ಈ ವೇಳೆ ಈ ಒಂದು ಕೇಂದ್ರದಲ್ಲಿದ್ದ ಅಪಾರ ಪ್ರಮಾಣದ ವೈರ್ಗಳು ಸುಟ್ಟು ಕರಕಲಾಗಿದೆ. ಲಕ್ಷಾಂತರ ರೂಪಾಯಿ ನಷ್ಟವಾಗಿದ್ದು, ಬೆಂಕಿ ತಿಳಿದ ಮಾಹಿತಿ ತಿಳಿಯುತ್ತಿದ್ದಂತೆ ಸ್ಥಳಕ್ಕೆ ಆಗಮಿಸಿದ ಅಗ್ನಿಶಾಮಕ ಸಿಬ್ಬಂದಿಗಳು ಬೆಂಕಿ ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ಕೆಳಗಡೆ ಮಾತ್ರ ಮಾಡ್ರಿ, ಕೆಳಗಡೆ ಮಾತ್ರ ಮಾಡ್ರಿ.
ಹಾಗೆ ಇದೆ, ಮಾಡ್ತಾ ಇದ್ದೀವಿ. ನಮಗೂ ಪ್ರಯತ್ನಗಳು ನಮಗೆ ಇನ್ನೊಂದು.
ದಾಸವರೇಣ್ಯ ವಿಜಯದಾಸರ ಚಲನಚಿತ್ರ ಏಪ್ರಿಲ್ 19ಕ್ಕೆ ಜಗತ್ತಿನಾದ್ಯಂತ ತೆರೆ ಕಾಣಲಿದೆ ಎಂದು ಚಿತ್ರದ ನಿರ್ದೇಶಕ ಡಾಕ್ಟರ್ ಮಧುಸೂದನ್ ಹವಲ್ದಾರ್ ಹಾಗೂ ಚಿತ್ರದ ನಾಯಕ ನಟ ತ್ರಿವಿಕ್ರಮ್ ಜೋಶಿ ಅವರು ಹೇಳಿದರು. ಇನ್ನು ಪ್ರಸ್ತುತ ಕರ್ನಾಟಕ ದಾಸ ಮತ್ತು ಶರಣ ಪರಂಪರೆಯ ಚಿತ್ರ ವೀಕ್ಷಿಸುವ ಅನೇಕ ಪ್ರೇಕ್ಷಕರು ಇರುವುದಾಗಿ ಮನಗಂಡು ದಾಸಜೀವನ ಆಧಾರಿತ ಚಲನಚಿತ್ರ ನಿರ್ಮಾಣಕ್ಕೆ ಮುಂದಾಗಿದ್ದು, ದಾಸವರೇಣ್ಯ ವಿಜಯದಾಸರ ಚಿತ್ರ ಹ್ಯಾಟ್ರಿಕ್ ಚಿತ್ರವಾಗಿದೆ ಎಂದು ಹೇಳಿದರು.
ನೋಡಕ್ಕೆ ತಯಾರಿದ್ದಾರೆ. ಅದಕ್ಕೆ ಸಮಾಜ ವರ್ಗ ಇಂಥದ್ರೇ ನೋಡಬೇಕು ಅಂತೇನಿಲ್ಲ. ಈಗಿನ ಸಮಾಜದಲ್ಲಿ ನಾನು ಅದಕ್ಕೆ ಹೇಳಿದ್ದು, ಇವತ್ತು US ಅಲ್ಲಿ ನೋಡ್ತಕ್ಕಂಥವ್ರು ಯಾರು? ಒಂದೇ ಸಮಾಜ, ಒಂದೇ ವರ್ಗದವರಲ್ಲ. ಕನ್ನಡಿಗರು ಯಾರು ಕನ್ನಡ ಅರ್ಥ ಆಗುತ್ತೆ ಎಲ್ಲರೂ ನೋಡ್ತಾ ಇದ್ದಾರೆ. ಬೆಂಗಳೂರಲ್ಲಿ ನೋಡೋರು OTT platform.
ರಾಯಚೂರು ಲೋಕಸಭಾ ಕ್ಷೇತ್ರಕ್ಕೆ ಕಾಂಗ್ರೆಸ್ ಪಕ್ಷದಿಂದ ಜಿ ಕುಮಾರ್ ನಾಯ್ಕ್ ಅವರ ಹೆಸರು ಘೋಷಣೆಯಾದ ನಂತರ ಮೊದಲ ಬಾರಿಗೆ ನಗರಕ್ಕೆ ಆಗಮಿಸಿದ ಅವರನ್ನು ಜಿಲ್ಲಾ ಕಾಂಗ್ರೆಸ್ ಯುವ ಕಾರ್ಯಕರ್ತರು ಸಾಕಷ್ಟು ಅದ್ಧೂರಿಯಾಗಿ ಸ್ವಾಗತಿಸಿದರು. ತದನಂತರ ಬೈಕ್ ರ್ಯಾಲಿಯನ್ನು ನಗರದ ಪ್ರಮುಖ ಬೀದಿಗಳ ಮುಖಾಂತರ ನೆರವೇರಿಸಲಾಯಿತು.
ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ
ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಇಂದು ಪ್ರಮುಖ ಕಾರ್ಯಕರ್ತರ ಸಭೆಯನ್ನು ಏರ್ಪಡಿಸಲಾಗಿತ್ತು. ಈ ವೇಳೆ ಮಾತನಾಡಿದಂತಹ ಸಚಿವ ಎನ್ಎಸ್ ಬೋಸರಾಜ್ ಅವರು, ಜಿ ಕುಮಾರ್ ನಾಯಕ್ ಅವರು ಈ ಹಿಂದೆ ಜಿಲ್ಲಾಧಿಕಾರಿಯಾಗಿದ್ದಾಗ ಜಿಲ್ಲೆಗೆ ಮಾಡಿರುವ ಅಭಿವೃದ್ಧಿ ಕೆಲಸಗಳ ಬಗ್ಗೆ ನಾವು ನೆನೆಯಬೇಕು ಎಂದು ಹೇಳಿದರು.
ವಿರುದ್ಧವಾಗಿ ಒಂದು ಕಂಪ್ಲೇಂಟ್ ಆಗಲಿ, ಮತ್ತೊಂದಾಗಲಿ, ಮತ್ತೊಂದು ಆಗಿಲ್ಲ. ಎಲ್ಲೇ ಇದ್ರೂ ಅತ್ಯಂತ ಬುದ್ಧಿವಂತಿಕೆಯಿಂದ, ಅತ್ಯಂತ ಕಮಿಟ್ಮೆಂಟ್ನಿಂದ ಈ ಭಾಗದ ಅಭಿವೃದ್ಧಿಗೆ, ರಾಜ್ಯದ ಅಭಿವೃದ್ಧಿಗೆ ಅನೇಕ ಕೆಲಸಗಳನ್ನು ಇವರು ಅವರ ಮುಖಾಂತರ ಮಾಡಿಕೊಟ್ಟಿರ್ತಕ್ಕಂಥ ನಾವೆಲ್ಲರೂ ಈ ಸಂದರ್ಭದಲ್ಲಿ ಮನವರಿಕೆ ಮಾಡಿ.
ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಕಾರ್ಯಾಧ್ಯಕ್ಷರಾದ.
ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಆಯೋಜಿಸಲಾಗಿದ್ದ ಕಾರ್ಯಕರ್ತರ ಸಭೆಯಲ್ಲಿ ಅಭ್ಯರ್ಥಿ ಜಿ ಕುಮಾರ್ ನಾಯ್ಕ್ ಅವರನ್ನು ಅದ್ದೂರಿಯಾಗಿ ಸ್ವಾಗತಿಸಿ ಸನ್ಮಾನಿಸಲಾಯಿತು. ಈ ವೇಳೆ ಮಾತನಾಡಿದ ಅವರು, ನಾನು 5 ವರ್ಷಗಳ ಅವಧಿಗೆ ಇಲ್ಲಿಗೆ ಸಂಸದನಾಗುವುದು ನೋ ಡೌಟ್, ಎಲ್ಲರೂ ನನ್ನ ಆರಿಸುತ್ತೀರಿ ಎಂಬ ಭಾವನೆ ಇದೆ. ಹಾಗಾಗಿ ಮುಂದಿನ 5 ವರ್ಷಗಳ ಕಾಲ ನನ್ನ ಆಡಳಿತ ನೈಪುಣ್ಯತೆ ಬಳಸಿಕೊಂಡು ಅಭಿವೃದ್ಧಿ ಮಾಡುವ ಒಂದು ಎಲ್ಲ ಶಕ್ತಿ ಮೀರಿ ಪ್ರಯತ್ನ ಮಾಡುತ್ತೇನೆ, ಕ್ಷೇತ್ರದಲ್ಲಿಯೇ ಇರುತ್ತೇನೆ ಎಂದು ಹೇಳಿದರು.
ನನಗೆ ಗೊತ್ತಿರುವಂತ ಎಲ್ಲ ಆಡಳಿತದ ನೈಪುಣ್ಯತೆಯನ್ನು ಬಳಸ್ಕೊಳ್ತೀನಿ ಮತ್ತು ಈ ಜಿಲ್ಲೆಯಲ್ಲಿಯೇ ನಾನು, ಇದು ನನ್ನ ತವ್ರ ಮನೆ ಅಂತಾನೆ ಹೇಳ್ಕೋಬಹುದು, ಬಟ್ ಆ ಹೇಳಿದ್ರೆ ಮಾತ್ರ ಆಗಲ್ಲ, ಇರಬೇಕು ಅಂತ ಹೇಳ್ತಿದ್ದೀರಿ. ಖಂಡಿತ ನಾನು ಇಲ್ಲೇ ಇರ್ತಾ ಇರ್ತೀನಿ. ಇಲ್ಲೇ ಮನೆ ತೆಗೆದುಕೊಂಡು ನಿಮ್ಗೆಲ್ಲರಿಗೂ ಸದಾಕಾಲ ಅವೈಲಬಿಲಿಟಿ ಇರ್ತದೆ.